ಇನ್ನು Tamilnadu ರಾಜಕೀಯದಲ್ಲಿ ಅಥವಾ Tamilnadu ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕರ್ನಾಟಕದ ಐಎಎಸ್ ಮತ್ತು ಐಪಿಎಸ್ಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಇಬ್ಬರ ಸ್ಪರ್ಧೆಯನ್ನ ನೋಡಿ ಅರೆ ಇವರಿಬ್ಬರು ಕೂಡ ಕರ್ನಾಟಕದಲ್ಲಿ ಸರ್ವಿಸ್ ಮಾಡಿ ಬಂದಂತವ್ರಲ್ವಾ ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆ ಸಸಿಕಾಂತ್ ಸೆಂಥಿಲ್ ಅನ್ನೋರಿದ್ರೆ ಮತ್ತೊಂದು ಕಡೆ annamalai annamalai ಅವರು ಕೂಡ ಈ ಬಾರಿ ಸ್ಪರ್ಧೆ ಮಾಡೋದಕ್ಕೆ ಇಳಿದಿರುವಂತದ್ದು. ಇನ್ನು annamalai ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಕೊಯಮತ್ತೂರಿನಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಐಎಎಸ್ ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ರವರು ಕೂಡ ಸ್ಪರ್ಧಿಸ್ತಾ ಇರೋದು ಗೊತ್ತಾಗ್ತಾ ಇದೆ. ಇವರು ಕೂಡ ಆ, ತಿರುವಳ್ಳೂರು ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಜಿ ಐಎಎಸ್ ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ಅವರು ಸ್ಪರ್ಧೆಯನ್ನ ಮಾಡಲಿದ್ದಾರೆ ಅನ್ನುವ ಕನ್ಫರ್ಮೇಶನ್ ಸಿಕ್ಕಿದೆ. ಇವರಿಬ್ಬರಲ್ಲೂ ಕೂಡ ಒಂದು ಸಾಮ್ಯತೆ ಇದೆಯಂತೆ. ಹಾಗಾದ್ರೆ ಆ ಸಾಮ್ಯತೆ ಏನು? ಲೋಕಸಭೆ ಚುನಾವಣೆ ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸ್ತಾ ಇವೆ. ಕಾಂಗ್ರೆಸ್ ಶನಿವಾರ ಒಂದಷ್ಟು ತನ್ನ ಅಭ್ಯರ್ಥಿಗಳ ಹೆಸರನ್ನ ಸಹ ಪ್ರಕಟಿಸಿದೆ. ಈ ಒಂದು ಪಟ್ಟಿ ಘೋಷಣೆ ಮಾಡ್ತಾ ಇದ್ದ ಹಾಗೆ ಈ ಪಟ್ಟಿಯಲ್ಲಿ ನಲವತ್ತಾರು ಅಭ್ಯರ್ಥಿಗಳ ಹೆಸರನ್ನ ಕಾಣಸಿಕ್ಕಿತು. ಅದರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ನ ಮಾಜಿ ಐಎಎಸ್ ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ಅವರಿಗೂ ಕೂಡ ಟಿಕೆಟ್ ನೀಡಿದ್ದು ವಿಶೇಷ. ತಿರುವಳ್ಳೂರು ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದಾರೆ ಶಶಿಕಾಂತ್ ರವರು. ಅವರು ಕರ್ನಾಟಕದ ದಕ್ಷಿಣ ಕನ್ನಡದಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ್ರು. annamalai ಅವರ ಬಗ್ಗೆ ಅಂತೂ ನಿಮಗೆ ಗೊತ್ತೇ ಇದೆ. ಅವರು ಕೂಡ I P S ಅಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸಿದ್ರು ಕರ್ನಾಟಕದಲ್ಲಿ. ಇದಾದ ನಂತರ ಈಗ ಅವರು ಬಿಜೆಪಿಯನ್ನ ಸೇರ್ಕೊಂಡು Tamilnadu ನ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಈಗ ಕೊಯಮತ್ತೂರಿನಿಂದ ಟಿಕೆಟ್ ಅನ್ನ ಪಡೆದುಕೊಂಡು ಸ್ಪರ್ಧೆಯನ್ನ ಮಾಡಲಿದ್ದಾರೆ.